ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಹಳೆ ವಿಡಿಯೋದಲ್ಲಿ ಯೂಟ್ಯೂಬ್ಗೆ ID create ಮಾಡೋದು ಹೇಗೆ, ಆಮೇಲೆ ಫೋಟೋ ಹಾಕೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೆ. ಇವಾಗ ನೆಕ್ಸ್ಟು ಅದಕ್ಕೆ ನಾವು ಇವಾಗ ಹ್ಯಾಂಡಲ್ ತೊಗೊಳ್ಳೇಬೇಕು. ಒಂದು ಚಾನಲ್ ಮಾಡಿದ್ದೀವಿ ಅಂತ ಅಂದಮೇಲೆ ಹ್ಯಾಂಡಲ್ ತೊಗೊಳ್ಳೇಬೇಕು. ಅದು ತೊಗೊಂಡ್ರೆ ಏನಾಗುತ್ತೆ, ತುಂಬ ಜನ ತೊಗೊಂಡಿರಲ್ಲ. ದಯವಿಟ್ಟು ಹ್ಯಾಂಡಲ್ ತೊಗೊಳ್ಳಿ. ತೊಗೊಂಡ್ರೆ ನಿಮ್ಮ ಚಾನಲು ಬೇರೆಯವರು ಹ್ಯಾಕ್ ಮಾಡೋಕ್ಕಾಗಲ್ಲ, ಮತ್ತು ಆ ಚಾನಲ್ನ ಬೇರೆಯವ್ರು ತೊಗೊಳಕ್ಕಾಗಲ್ಲ. ಹಾಗಾಗಿ ಈ ಹ್ಯಾಂಡಲ್ ತೊಗೊಳ್ಳೋದು ಹೇಗೆ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಬರೆಯೋದು ಹೇಗೆ ಅಂತ ನಾನು ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪ ಚಿಕ್ಕ ವೀಡಿಯೋ ಆದರೂ ಹಂತ ಹಂತವಾಗಿ ಹೇಳ್ಕೊಡ್ತೀನಿ. ಒಂದೇ ಸರಿ ಫುಲ್ಲು ಹೇಳ್ಕೊಟ್ಬಿಟ್ರೆ ನಿಮ್ಗೆ ಅರ್ಥ ಆಗಲ್ಲ, ಯಾರೂ ಫುಲ್ ವೀಡಿಯೋ ನೋಡಲ್ಲ, ಸ್ಕಿಪ್ ಸ್ಕಿಪ್ ಮಾಡ್ಕೊಂಡು ಹೋಗ್ತೀರಾ, ಅರ್ಥ ಆಗಲ್ಲ. ಅದಕ್ಕೆ ಚಿಕ್ಕ ಚಿಕ್ಕ ವೀಡಿಯೋ ಎರಡೆರಡೆರಡೆರಡೆ ಹೇಳ್ಕೊಡ್ತೀನಿ. ಆ ವಿಡಿಯೋ ತುಂಬ ಓಡ್ತಾ ಇದೆ, ತುಂಬ ಜನ ನೋಡ್ತಾ ಇದ್ದಾರೆ ಆ ವಿಡಿಯೋನ. ಎಲ್ಲರೂ ನೋಡಿ, ಲೈಕ್ ಕೊಡಿ, ದಯವಿಟ್ಟು ಲೈಕ್ ಕೊಡಿ. ಲೈಕ್ ಕೊಟ್ಟರೆ ನಮಗೇನಾಗುತ್ತೆ ಗೊತ್ತಾ, ಲೈಕು ಒಂದು ಕಮೆಂಟ್ ಮಾಡಿದ್ರೆ ನಮಗೂ ಹುಮ್ಮಸ್ ಬರುತ್ತೆ, ವೀಡಿಯೋ ಮಾಡೋದಕ್ಕೂ ಹುಮ್ಮಸ್ ಬರುತ್ತೆ. ಇವಾಗ ಹೇಗೆ ಮಾಡೋದು, ಹ್ಯಾಂಡಲ್ ತೊಗೊಳ್ಳೋದು ಹೇಗೆ, ಇದು ಡಿಸ್ಕ್ರಿಪ್ಷನ್ ಬಾಕ್ಸ್ ಬರೆಯೋದು ಹೇಗೆ, ಅಬೌಟ್ ಏನೋ ಅದು ಬರೆಯೋದು ಹೇಗೆ ಅಂತ ನನಗೆ ತಿಳಿದಂಗೆ ನಾನು ಹೇಳ್ಕೊಡ್ತೀನಿ. ನಾನು ಹೇಗೆ ಮಾಡಿದೆ, ಯೂಟ್ಯೂಬಲ್ಲಿ ಹೇಗೆ ಮಾಡಿ ಇಷ್ಟರವರೆಗೂ ಬಂದು ದುಡ್ಡು ಮಾಡ್ತಾಯಿದ್ದೀನಿ, 8 ತಿಂಗಳಿಂದ ನಾನು ದುಡ್ಡು ತೊಗೊಳ್ತಾ ಇದ್ದೀನಿ ಹೇಗೆ ಅಂತ ನಾನು ಹಂತ ಹಂತವಾಗಿ ಹೇಳ್ಕೊಡ್ತೀನಿ. ಬನ್ನಿ ಇವಾಗ ಹೇಗೆ ಅಂತ ನೋಡೋಣ. ನೋಡಿ, ನಿಮ್ಮ ಚಾನಲ್ನ ಈಗ ಓಪನ್ ಮಾಡ್ಕೊಂಡಿದ್ದೀರಲ್ವ, ಇದು ಯು ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ಥರ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ, ಫೋಟೋ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಪೆನ್ಸಿಲ್ ಮಾರ್ಕ್ ಮೇಲಿದೆ ನೋಡಿ. ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲಿ ನೇಮು, ಇದು ನಿಮ್ಮ ಚಾನಲ್ ನೇಮು. ನೀವೇನು ಬೇಕಾದರೂ ಇಟ್ಕೊಳ್ಬೋದು. ಚಾನಲ್ ನೇಮು ಚಿಕ್ಕದಾಗಿ ಚೊಕ್ಕದಾಗಿರಲಿ. ಹ್ಯಾಂಡಲ್ ಮೇಲೆ ಕ್ಲಿಕ್ ಮಾಡಿ, ವಾಗ್ಮಿ ಅಂತ ಇದೆ. ವಾಗ್ಮಿ ನಾನು ಅವ್ರದ್ದು ಡೇಟ್ ಆಫ್ ಬರ್ತು ಕೊಡ್ತೀನಿ ನೋಡಿ, 07/19. ಇದು ಹ್ಯಾಂಡಲು, ಇದನ್ನು ಯಾರೂ ತೊಗೊಳಕ್ಕಾಗಲ್ಲ. ಒಂದೊಂದು ನೀವು ಬರೆದಾಗ ಅದು ಯಾರೋ ತೊಗೊಂಡಿರ್ತಾರೆ, ಅವಾಗ ನೀವು ಬೇರೆ ಹಾಕಬೇಕು. ಈ ಥರ ಏನಾದರೂ ಸಂಖ್ಯೆ ಹಾಕಬೇಕು, ಅದನ್ನು ಯಾರಿಗೂ ಹೇಳಬಾರ್ದು ನೀವು. ಇವಾಗ ಸೇವ್ ಕೊಟ್ಟೆ ನಾನು ನೋಡಿ, ಹ್ಯಾಂಡಲ್ ಇದನ್ನು ಯಾರೂ ತೊಗೊಳಕ್ಕಾಗಲ್ಲ ಇದು. ಆಮೇಲೆ ಇವಾಗ ಇದು ನಿಮ್ಮದು ಚಾನಲ್ದು ಲಿಂಕು ಮೂರನೇದು. ಇವಾಗ ಡಿಸ್ಕ್ರಿಪ್ಷನ್ ಬರೀಬೇಕು. ಡಿಸ್ಕ್ರಿಪ್ಷನ್ ಬರೀರಿ ಈಗ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಂದು ಅದೇ ಟ್ರೇಡು, ನಂದು ನಮಸ್ಕಾರ ಹಿತೈಷಿಗಳೇ ಅನ್ನೋದು, ಹಾಗಾಗಿ ನಾನು ಅದೇ ಇಟ್ಟಿದ್ದೀನಿ. ನಿಮ್ಗೆ ಏನು ಬೇಕಾದರೂ ಬರೀಬೋದು, ನಿಮ್ಗೇನಾದರೂ ಬರೀಬೋದು. ನಂದು ಇದು ಹೊಸ ಚಾನಲ್ಲು, ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಎಂದು ತಿಳ್ಕೊಂಡಿದ್ದೀನಿ.
ಇಷ್ಟೇ. ಈಗ ಬರ್ತಿದ್ದೀನಿ ನಾನು ಸುಮ್ಮನೆ, ಇದು ಚಾನಲ್ ಮಾಡಲ್ಲ, ಸುಮ್ಮನೆ ಬರ್ತಿರೋದಷ್ಟೇ. ನೀವೇನು ಮಾಡ್ತೀರಾ ಚಾನಲ್ ಬಗ್ಗೆ ಅದನ್ನೆಲ್ಲ ಬರೀರಿ. ಆಯಿತು, ಇದನ್ನು ಬರುತ್ತೆ. ಇವಾಗ ವಾಪಸ್ಸು ನೋಡಿ, ಇಲ್ಲಿ ಸೇವ್ ಕೊಡಿ. ಸೇವ್ ಅಂತ ಇದೆಯಲ್ಲ, ಸೇವ್ ಕೊಡಿ. ಸೇವ್ ಆಯಿತು. ಇವಾಗ ನೋಡಿ, ನಿಮ್ಮ ಚಾನಲಲ್ಲಿ ಡಿಸ್ಕ್ರಿಪ್ಷನ್ ರೆಡಿ ಆಯಿತು. ಈ ನೋಡಿ, ಈ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಚಾನಲ್ ಹೆಸರು ಶುರು ಆಯ್ತು, ಸರಿ ಆಯಿತು. ಚಾನಲ್ ಹೆಸರು ನೀವೇನು ಬೇಕಾದರೂ ಇದನ್ನು ಕ್ಲಿಕ್ ಮಾಡ್ಕೊಂಡು ಏನು ಬೇಕಾದರೂ ಇಡ್ಬೋದು. ವಾಗ್ಮಿ ಪುಟ್ಟ, ನಿಮ್ಗೇನು ಚಾನಲ್, ನಾನು ಸುಮ್ಮನೆ ಇದು ಇಡ್ತಿರೋದು, ನೀವೇನು ಬೇಕಾದರೂ ಬರಿಬೋದು. ಇದು ಸೇವ್ ಕೊಡಿ. ಸೇವ್ ಕೊಟ್ಟರೆ ನೋಡಿ ಇವಾಗ ಆಗಲೇ ಬರುತ್ತೆ. ವಾಗ್ಮಿ ಪುಟ್ಟ ಚಾನಲ್ ಶುರು ಆಯಿತು, ಹ್ಯಾಂಡಲ್ ತೊಗೊಳ್ಳೋದಾಯಿತು, ಇದು ಲಿಂಕು, ಇದು ಡಿಸ್ಕ್ರಿಪ್ಷನು, ಇದಿಷ್ಟು ಮುಗೀತು ಅಲ್ವಾ. ಇವಾಗ ನಾವು ವೀಡಿಯೋ ಹಾಕೋದು ಹೇಗೆ ಅಂತ ಅಂದರೆ ನೋಡಿ, ಇಲ್ಲಿ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ, ವೀಡಿಯೋ ಯಾವ್ದು ಬೇಕೋ ಯಾವುದಿರುತ್ತೆ ನೀವು ಅದು ಹಾಕೋದು, ಶಾರ್ಟ್ಸ್ ಯಾವ್ದು ಬೇಕೋ ಅದು ಹಾಕೋದು. ಆಮೇಲೆ ಲೈವ್ ಆಪ್ಷನ್ ಬರೋಕ್ಕೆ ನಿಮಗೆ ಟೈಮ್ ಬೇಕು, ಯಾಕಂದರೆ 50 ಸಬ್ಸ್ಕ್ರೈಬರ್ ಆಗಿರಬೇಕು, ಎಲ್ಲ ಆಗಿರಬೇಕು ಲೈವ್ ಮಾಡೋದಾದರೆ. ಪೋಸ್ಟು, ಕಮ್ಯುನಿಟಿ ಪೋಸ್ಟ್ ಹಾಕೋದು, ಇದು ವೆರಿಫಿಕೇಷನ್ ಮಾಡಬೇಕು. ನಾವು ಅದೆಲ್ಲ ಮುಂದಕ್ಕೆ ಹೇಳ್ಕೊಡ್ತೀನಿ ನಾನು. ಇಷ್ಟು ನೀವು ಇವಾಗ ಮಾಡ್ಕೊಳ್ಳಿ. ಇಷ್ಟು ಮಾಡಿಕೊಂಡ್ರೆ ನೀವು ಆವಾಗ ನಿಮ್ಮ ಚಾನಲ್ ಓಪನ್ ಆಗುತ್ತೆ. ಇಲ್ಲಿ ನೀವು ಫೋಟೋ ಯಾವ್ದು ಬೇಕಾದರೂ ನೀವು ಗ್ಯಾಲ್ರಿಲಿರೋದು ಕ್ಲಿಕ್ ಮಾಡ್ಕೊಳ್ಬೋದು. ಫೋಟೋ ನೋಡಿ, ಗ್ಯಾಲ್ರಿಲಿರೋದು ಕ್ಲಿಕ್ ಮಾಡಿಕೊಂಡ್ರೆ ಆಗುತ್ತೆ. ಇದಾಯಿತು. ಇಲ್ಲೊಂದು ಫೋಟೋ ಇದೆ ನೋಡಿ, ಇಲ್ಲಿದೆಯಲ್ಲ, ಇದು ಬ್ಯಾನರ್. ಇದು ನೀವು ಬ್ಯಾನರ್ ಮಾಡೋದು ನೆಕ್ಸ್ಟ್ ನಾನು ತೋರಿಸ್ತೀನಿ. ಬ್ಯಾನರ್ ಏನೋ ಅವಶ್ಯಕತೆ ಇಲ್ಲ, ಮಾಡಬೇಕು, ಚೆನ್ನಾಗಿರುತ್ತೆ. ಇವಾಗ ಸದ್ಯಕ್ಕೆ ಅವಶ್ಯಕತೆ ಇಲ್ಲ. ಇಲ್ಲೊಂದು ಇಲ್ಲಿ ಟೇಕ್ ಫೋಟೋ ಬೇಡ. ಇದು ನೋಡಿ, ಚೂಸ್ ಫ್ರಮ್ your photo. ಇಲ್ಲಿ ನೋಡಿ, ನಾನು ಹಿಂಗೆಲ್ಲ ಫೋಟೋ ಇಟ್ಕೊಂಡಿರ್ತೀನಿ. ಯಾವ್ದು ಹಾಕೋದು, ಇದೇ ಹಾಕ್ಬಿಡ್ತೀನಿ ಬಿಡಿ. ನೀವು ಕರೆಕ್ಟಾಗಿ ಅಲ್ಲಿ ಸೆಟ್ ಮಾಡಿಕೊಂಡು ನೋಡಿ, ಈಗ ಸೆಟ್ ಮಾಡಿ ಸೇವ್ ಕೊಟ್ಟರೆ ಇಲ್ಲಿ ಬರುತ್ತೆ ನೋಡಿ. ಒಂದು ನಿಮಿಷ ಬರುತ್ತೆ, ಅದು ಟೈಮ್ ತಗೊಳ್ಳುತ್ತೆ ನೋಡಿ. ಬಂತು, ನೋಡ್ದಾ, ನೋಡಿದ್ರ ಬಂತು. ಹಾಂ, ಹೀಗೆ ಇಷ್ಟ ಆಯಿತು. ಇಷ್ಟನ್ನು ಇವತ್ತು ಕಲ್ತ್ಕೊಂಡಿದ್ದೀರಾ. ನೆಕ್ಸ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡೋದು ಹೇಗೆ, ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಏನಿರಬೇಕು ಅಂತ ಹೇಳ್ಕೊಡ್ತೀನಿ.
ನೋಡಿದ್ರಲ್ಲ ಹೇಗೆ ಹಂತಂತವಾಗಿ ಯೂಟ್ಯೂಬ್ ಓಪನ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.